ಒಮ್ಮ ಕೈಕೊಂಡ್ ಸರ್ ಅವ್ರ ಒಮ್ಮ ಚಾಕಾಯಿ ಕೈಕೊಂಡಲ್ ಸರ್ ಅವ್ರ ಮನೆ ಹಾಕೊಂಡಿದ್ವಿ ಸರ್ ಮತ್ತ ಅವ್ರ ತಾಯಿ ಕಾಲ್ ಮಾಡಿ ತಳ ನೀ ಇಮಿಡಿಯೇಟ್ ಬರ್ಬೇಕಂತ ಹೇಳ್ತಾರೆ ಅವ್ರ ತವ್ರ ಮನೆ ಹೊಂಬಳ ಸರ್ ನಮ್ ಗದಗ ಒಂದ್ ಹದಿನೈದು ಕಿಲೋಮೀಟರ್ ಆಯ್ತು ಸರ್ ಮತ್ ನಮ್ ತಾಯಿಯರ್ ಸ್ವಲ್ಪ ಅಟೆನ್ಶನ್ ಜಾಸ್ತಿ ಕೊಡ್ಲಿ ಗಂಡ ಸ್ವಲ್ಪ ಜಾಸ್ತಿ ಮುದ್ದು ಮಾಡ್ಲಿ ಅನ್ಕೊಂಡ್ ಮಾಡ್ತಿರ್ತಾರೋಮ್ ಇತ್ತು ಸರ್ ರೂಮಲ್ಲೇ ಇರ್ತಿದ್ದೆ ವರ್ಕ್ ಫ್ರಮ್ ಹೋಮ್ ಇತ್ ಸರ್ ನಮ್ದು ರೂಮಲ್ಲೇ ಇರ್ತಿದ್ದೆ ಅದ್ರ ಜ ಕ ಕಟ್ಸಿವಿ ಸರ್ ನಾ ಮತ್ ತಂದಿ ತಾಯಿ ಮಾತಾಡ್ಬೇಕ ಅಂದ್ರು ಸರ್ ಇವ್ರಿಗೆ ಪರ್ಮಿಷನ್ ತಗೋಬೇಕ ಅಂತ್ರಿ ನಾ ಎಷ್ಟ್ ಗಂಟೆ ಹೊರಗ್ ಹೋಗ್ತೀನಿ ಎಷ್ಟೊತ್ ಮಾತಾಡ್ತೀನಿ ಎಲ್ಲಾ ಬುಕ್ ಅಲ್ಲಿ ಬರ್ದಿಟ್ರಿ ಸರ್ ಅದ್ನೆಲ್ಲ ಹೇಳೋಣ ಸ್ವಲ್ಪ ಪೊಜೆಸಿವ್ ಇರ್ತಾರ ಸ್ವಲ್ಪ ಹೆಣ್ಮಕ್ಳು ಒಂದ್ ಸ್ವಲ್ಪ ಪೊಜೆಸಿವ್ ಇರ್ತಾರೆ ಆಯ್ತಾ ಪೊಜೆಸಿವ್ನೆಸ್ ಓವರ್ ಪೊಜೆಸಿವ್ನೆಸ್ ಒಂದ ಒಂದ್ ರೀತಿಯ ಒಂದು ಅದು ಮನೋಕ್ಲೇಶ ಅದಕ್ಕೆಲ್ಲ ಒಳ್ಳೊಳ್ಳೆ ಕೌನ್ಸಿಲಿಂಗ್ ಮಾಡಿಸ್ಬೇಕು ನಾವು ದೇಹದ ಬೇರೆ ಬೇರೆ ಅಂಗಾಂಗಗಳಿಗೆ ತೊಂದರೆ ಆದಾಗ ಡಾಕ್ಟರ್ ತೀಗ ಹೋಗ್ತೀವಿ ಮನಸ್ಸು ಒಂದು ಅಂಗ ಅನ್ಕೊಂಡು ನಂಬೋದೇ ಇಲ್ಲ ನಾವು ಅಲ್ಲಿ ಅಂತವಕ್ಕೆಲ್ಲ ಒಂದು ಅಂತ ಅದೆಲ್ಲ ಹಂಗೆಲ್ಲ ಮಾಡೋದು ಇಲ್ಲ ಸರ್ ಒಂದೇ ಒಂದು ಒಂದೂವರೆ ವರ್ಷ ನಾನೇ ಎಲ್ಲಾ ಎಲ್ಲ ಎಲ್ಲಾ ಎಲ್ಲ ಟೈಪ್ ಹೇಳಿದ್ದೆ ಹೇಳಿದ್ರೆ ಆಗಲ್ಲ ಅದು ಅಲ್ಲಿ ಹೇಳಿದ್ರೆ ಆಗಲ್ಲ ಅದು ಅದಕ್ಕೆ ಹೇಳುವಂಥವ್ರು ಥೆರಪಿಸ್ಟ್ ಇರ್ತಾರೆ ಕೌನ್ಸಿಲಿಂಗ್ ಆಗೈತ್ರಿ ಬಿಟ್ಟು ಹೋಗಿ ನಾನ್ ಜಗ್ ಒಂದ್ ಹತ್ತ್ ಹನ್ನೆರಡ್ ಕಡೆ ಆಗೈತ್ ಸರ್ ಕೌನ್ಸಿಲಿಂಗ್ ಎಲ್ಲಾ ಎಲ್ಲಾರು ಮಾಡ್ಯಾರ್ರಿ. ಯಾರು ಎಲ್ಲಾರು ಅಂದ್ರು ನಿಮ್ಮ ಸುಭಾಷ್ ರೋಡ್ ನಾಗ ಇರೋರ್ ವಷ್ಟ್ರುನ ಅದಕ್ಕೆ ಎಕ್ಸ್ಪರ್ಟ್ಸ್ ಬೇಕಾಗ್ತಾರೆ ಫ್ಯಾಮಿಲಿ ಕೌನ್ಸಿಲರ್ಸ್ ಅದ ಮಹಿಳಾ ಆಯೋಗ ಆಯೋಗ ಅವ್ರು ಮಾಡ್ಯಾರ ಮಹಿಳಾ ಆಯೋಗ ಇರ್ತೇತಿ ಸರ ಅದ ಮಹಿಳಾ ಆಯೋಗದಲ್ ಹೆಂಗ್ ಬರಲ್ಲ ಅವೆಲ್ಲಾ ಅದು ಹಂಗಲ್ಲ ಮಹಿಳಾ ಆಯೋಗ ಅದ್ನೆಲ್ಲಾ ಮಾಡಾಕ ಬರಲ್ಲಾ ಹಾ ಕೌನ್ಸಿಲರ್ಸ್ ಅಲ್ಲ ಇದಕ್ಕೆ ಫ್ಯಾಮಿಲಿ ಕೌನ್ಸಿಲರ್ಸ್ ಇರ್ತಾರ ಮಕ್ಳಿದ ಮಕ್ಳಿಲ್ಲಾ ಅದಕ್ಕಿಂತ ನಮ್ ತಾಯಿಯವ್ರ್ ಒಂದ್ ಎರಡ್ ಸತಿ ಬಿದ್ದ ಇವ್ ನೀರ್ ಗೀರ್ ಹಾಕಿ ಎಣ್ಣಿ ಎಲ್ಲಾ ಹಾಕಿದ್ರಿ ಟೇಲ್ ಬೋನ್ ಕ್ರಾಕ್ ಆಯ್ತ್ ಸರ್ ಇನ್ನು ವರೆಗೂ ಕುಂದ್ರಾಕ್ ಬರಲ್ದು ಚಂದ ಆಗಿ ಮತ್ತೆ ನನ್ ಮುಂದನ ನಮ್ ತಂದೆ ತಾಯಿ ಹೊಡೆಯಾಕ್ ಬಂದ್ರಿ ಸರ್ ಗುಂಪ್ ಕಟ್ಕೊಂಡ್ ಬಂದ್ರಿ ಮತ್ತೆ ಅದು ಬಂಗಾರಕ್ ಅಂತ ಹೇಳಿ ಒಂದ್ ಮೂವತ್ ನಲ್ವತ್ ಜನ ಕರ್ಕೊಂಡ್ ಬಂದ್ ಎರಡ್ ದಿನ ಮನಿ ಮುಂದ್ ಕುಂತಿದ್ರಿ ಸರ್ ಮಮ್ಮಿ ಒಬ್ರ ಇದ್ರಿ ಅವಾಗ ಮತ್ ಬಂಗಾರ ಕೊಟ್ಟಿಂದ ಎದ್ದು ಹೋಗ್ಯಾರ ಸರ್ ಏನಮ್ಮ ಏನೋ ಮನೆ ಮುಂದೆ ಹರತಾಳ ಮಾಡ್ತೀಯ ಏನೋ ಗಂಡನ ಮನೆ ಮುಂದೆ ಹೇಳಿ ಜನರ ಕರ್ಕೊಂಡ್ ಹೋಗಿ ಸರ್ ಯಾರ್ನೂ ಕರ್ಕೊಂಡ್ ಹೋಗಿಲ್ಲ ಸರ್ ಇವ್ರ ಮನೆಯಿಂದ ಹೊರಗೆ ಹಾಕ್ತಿಂದ. ನಮ್ಮ ಊರನ್ನೂ ಹಿರಿಯರ್ ಬಂದಿದ್ರಿ ಸರ್ ಮಾತಾಡಕಂತೆ ಇವರು ಡೋರು ತಗಿಲಿಲ್ಲ ಸರ್ ಇವರು ಇದ್ರು ಮನೆಯಲ್ಲಿ ಯಾರು ಇಲ್ಲ ಸರ್ ಊರಲ್ಲಿರುವಂತ ಹಿರಿಯರ್ ನಾಕ್ ಜನ ಅಷ್ಟೇ ಬಂದಿದ್ರು ಸರ್ ಏನು ರೆಸ್ಪಾನ್ಸ್ ಮಾಡ್ಲಿಲ್ಲ ಸರ್ ನಮ್ನು ಒಳಗ್ ಕರ್ಕೋಲಿಲ್ಲ ಸರ್ ನಮ್ಮನ್ನ ನಾನು ನಮ್ಮ ಮಮ್ಮಿ ನಮ್ಮಅಪ್ಪ ಹೊರಗ ಬಿಸ್ಲಲ್ಲೇ ನಿಂದ್ರೆಸಿದ್ರಿ ಸರ್ ಮೂರ್ ತಾಸು ಅವ್ರ ಆಮೇಲೆ ಹಿರಿಯರ್ನ ಕರ್ಕೊಂಡ್ರಿ ಸರ್ ಏನ್ ಹೇಳಿದ್ರು ಇವ್ರ ಏನು ಒಪ್ಪೋಡಿಕೆ ತಯಾರಿಲ್ಲ ಸರ್ ಅವ್ರಾ ನಾ ಸೂಸೈಡ್ ಮಾಡ್ಕೋತನಿ ಕೈ ಕೊಯ್ಕೋತನಿ ಕಾಲ್ ಕೊಯ್ಕೋತೀನಿ ಹಿಂಗೆಲ್ಲಾ ಹೆದರ್ಸಿದ್ರೆ ಗಂಡಿಗೆ ಗಂಡ ಏನ್ ಮಾಡ್ಬೇಕು ಗಂಡನು ಪ್ರೀತಿಯಿಂದ ಗೌರವದಿಂದ ಕಾಣಬೇಕು ಅವಾಗ ಗಂಡನು ಸಹಿತ ಪ್ರೀತಿ ತೋರಿಸ್ತಾನೆ ಅಲ್ವಾ ಸುಳ್ಳ ಹೆದರ್ಸಂಗಿದ್ರೆ ಆಮೇಲೆ ನಾಳೆ ರಾತ್ರಿ ವೀರ್ಮರೆಯ ಮಕ್ಕಳೆಲ್ಲ ಮ್ಯಾಲ ಹತ್ಕೊಂಡು ಹೋಗಿ ಮ್ಯಾಲಿಂದ ಹಾರಿದ್ರೆ ಏನ್ ಮಾಡೋಕ್ಕ್ಕೊಂಡು ಭಯ ಇದ್ರೆ ಗಂಡ ಹೆಂಗೆ ಅಂತ ವ್ಯಕ್ತಿ ಜೊತೆ ಜೀವನ ಸಹಬಾಳ್ವೆ ಮಾಡೋದೇನೋ ಸಮಸ್ಯೆ ಇದ್ರು ಒಳ್ಳೆ ಒಂದು ಥೆರಪಿಸ್ಟ್ ಅದಕ್ಕೆ ಕರ್ಕೊಂಡೋಗ ಗಂಡ ಬೇಕಾ ಯಾವುದಾರು ಒಬ್ಬ ಒಳ್ಳೆ ಥೆರಪಿಸ್ಟ್ ಹೋಗಿ ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದಾರೆ ನಿಮ್ಮಲ್ಲೆಲ್ಲ ಒಳ್ಳೊಳ್ಳೆ ಡಾಕ್ಟರ್ ವಿನೋದ್ ಕುಲಕರ್ಣಿ ಯಾರೋ ಯಾರೊಬ್ರು ಡಾಕ್ಟರ್ ಪಾಂಡ್ರಿಂಗ್ ಇಂತಿದ್ದಾರೆ ಒಳ್ಳೊಳ್ಳೆ ಡಾಕ್ಟರ್ಸ್ ಎಲ್ಲ ಇದ್ದಾರೆ ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಅಂತವರತ್ತಿಗೆ ಹೋಗಿ ಅಥವಾ ಒಂದೆಲ್ಲೋ ರಾಮಕೃಷ್ಣ ಮಿಷನ್ಗೆ ಹೋಗಿ ಅಥವಾ ನಮ್ಮ ಸಿದ್ಧಾರೂಢ ಮಠಕ್ಕೆ ಹೋಗಿ ಕೂತ್ಕೊಂಡು ಸಾವಧಾನವಾಗಿ ಸಾತ್ವಿಕತೆ ಎಲ್ಲ ತಂದ್ಕೊಂಡು ಮಾಡಂಗಿದ್ರೆ ಜೀವನ್ ನಡೀತದೆ ಅದು ಬಿಟ್ಕೊಂಡು ಹಿಡಿದಿತ್ತು ಹೊಡೆದಿದ್ದಕ್ಕೆಲ್ಲ ನಾವು ಆ ರೀತಿ ಕಾನೂನು ಕೋರ್ಟು ಅನ್ನಂಗಿದ್ರೆ ಹೆಂಗಾಗ್ತದೆ ನಮ್ದು ಸಹಿತ ಒಂದು ಪಾಶ್ಚಿಮಾತ್ಯ ಸಮಾಜ ಆಗಿ ಪರಿವರ್ತನೆ ಹೊಂತದ ಅವಾಗ ಏನಾಗ್ತದ ನಮ್ ನಾಗರಿಕತೆ ಹಾಳಾಗ್ತದೆ ಯಾವ ಫ್ಯಾಮಿಲಿ ಉಳಿತಾವ್ ಅಲ್ವಾ ಮತ್ತಷ್ಟೆಲ್ಲ ಕಲ್ತೀಯಾ ನೀನು ಇಂಜಿನಿಯರಿಂಗ್ ಆಗಿದೆ ತಾನೇ ಸರಿ ಎಮ್ ಕಾಮ್ ಆ ಮತ್ತೆ ಎಮ್ ಕಾಮ್ ನಲ್ಲಿ ಇದ್ದೆಲ್ಲ ಬೇರೆ ಕಾಮರ್ಸ್ ನಲ್ಲಿ ಲೆಕ್ಕ ಪತ್ರ ಅಷ್ಟೇ ಹೇಳ್ಕೊಡ್ತಾರ ಏನ್ ಜೀವನ ಮಾಡೋದು ಹೇಳ್ಕೊಡ್ತಾರ ಮತ್ತೆ ಆ ರೀತಿ ಜೀವನ ಮಾಡ್ಬೇಕು ಬೇರೆ ಕೇಸ್ ನಲ್ಲಿ ಹೋಗಿ ಐದು ವರ್ಷ ನಡೀತದೆ ಈಗ ಅಡ್ಮಿಟ್ ಮಾಡ್ಕೊಂಡು ಕುತ್ಕೊಂಡ್ರೆ

ಯಾವುದೋ ಒಂದು ಸ್ವೀಟ್ ಪಾತ್ರೆ ಅಂತ ಸ್ವಲ್ಪ ಹೊಂದ್ಕೊಂಡು ಹೋಗ್ಬೇಕು ಅಲ್ವಾ ಸ್ವಲ್ಪ ಹೊಂದ್ಕೋಬೇಕು ಮಾಡ್ಲಿಕ್ಕೆ ಎಲ್ಲಾ ಮ್ಯಾರೇಜ್ ನಲ್ಲಿ ಒಂದ್ ವೇರಿಯಂಟ್ ಏರ್ ಇರ್ತದೆ ಒಂದು ಸ್ವಲ್ಪ ಅಲ್ಲಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇರ್ತದೆ ಯಾವ ಮ್ಯಾರೇಜ್ ತೇಲಿ ಕೇಳು ಇನ್ ತೇಲಿ ಕೂತ್ಕೊಂಡಂ ಕೇಳು ಯಾವ ಮ್ಯಾರೇಜ್ ಏನಪ್ಪಾ ಸ್ಮೂತ್ ಹೋಗ್ತದನಪ್ಪ ಎಸ್ ಟಿ ಬಸ್ ಟಾರ್ ರೋಡ್ನಾಗ ಹೋದಂಗೆ ಯಾವ್ದು ಹೋಗಲ್ಲ ಎಲ್ಲದರಲ್ಲಿಯೂ ಸ್ಪೀಡ್ ಬ್ರೇಕರ್ಸ್ ಇರ್ತಾವ ಸ್ವಲ್ಪ ಏಳು ಬೀಳು ಇರ್ತದೆ ಅದನ್ನೆಲ್ಲ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಡು ಅದಕ್ಕೆ ಬೇಕಾಗುವಂತ ಸ್ವಲ್ಪ ಒಳ್ಳೊಳ್ಳೆ ನಿಮ್ಮ ಮಠ ಕೆಲವರು ಒಳ್ಳೊಳ್ಳೆ ಇವರು ಇದ್ದಾರೆ ಮಠಾಧೀಶರು ಇದ್ದಾರೆ ಇಲ್ಲ ಅಂತ ರೀತಿಗೆ ಹೋಗಿ ಕುತ್ಕೊಂಡು ಮಾತಾಡ್ಬೇಕು ಹ ಆ ರೀತಿ ಜೀವನ ಮಾಡ್ಬೇಕು ಕಾನೂನಿನಿಂದ ಆಗಲ್ಲ ಜೀವನ ಸ್ವಲ್ಪ ಆಗ್ಲೆಲ್ಲ ನಾವು ಹೇಳ್ತಿರ್ತೇವೆ ಇದನ್ನ ಕಾನೂನಿನಿಂದ ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ ಏನೋ ಒಂದು ಜೀವನ ಅಂತ ಇಂಥ ಮಾಡಿ ಸೈಟು ಪ್ರಮೋಷನ್ನು ಕ್ರಿಮಿನಲ್ಲು ಇಂತ ಹೋಗಿ ಏನೋ ಒಂದು ಕೋರ್ಟ್ ನಲ್ಲಿ ನಡೀತು ಜೀವನ ಮಾಡ್ಲಿಕ್ಕೆ ಅಲ್ಲ ಅದನ್ನೆಲ್ಲ ಬೇರೆ ಕಡೆನೇ ಕಲ್ಕೋಬೇಕು ಅದಕ್ಕೆ ಬೇಕಾಗುವಂತದ್ದು ಆ ರೀತಿಯ ಏನಿದೆ ಇದ್ರಲ್ಲಿ ಏನ್ರಿ ಅಡ್ವೈಸ್ ಮಾಡ್ರಿ ನಿಮ್ ಇವರಿಗೆ ಹಂಗ ಮಾಡಕ್ ಬರಲ್ಲ ಏನ್ ತಿಳ್ಕೊಂಡಾರ ಅವರು ಇನ್ಸ್ಟಿಟ್ಯೂಷನ್ ಆಫ್ ಮ್ಯಾರೇಜ್ ಅಂದ್ರೆ ಹಿಂಗೆ ಒಂದ್ ಫಾಲ್ ಆಫ್ ದ ಹ್ಯಾಟ್ ನಲ್ಲಿ ಡೈವರ್ಸ್ ಕೊಡ್ರಿ ಇದನ್ನ ಹಂಗೆಲ್ಲ ಮಾಡಕ್ ಬರ್ತದ ಹಂಗೆಲ್ಲ ಮಾಡಕ್ ಬರ್ತದೆ ಮಾಡಿ ಯೋಚನೆ ಮಾಡಿ ಹೇಳ್ತಾ ಇದ್ದೀವಿ ಅವ ಎಲ್ಲ ವಿಚಾರ ಮಾಡಿ ಹೇಳ್ತಾ ಇಬ್ರು ವಿಚಾರ ಮಾಡಿ ಹೇಳ್ತಾ ಇದೀವಿ ಏನ್ ಮಾಡ್ತಾರ ಗೊತ್ತಿಲ್ಲ ಸರ್ ಆಲ್ರೆಡಿ ಹೇಳ್ಯಾರ ಒಮ್ಮೆ ಒಳಗ್ ಬಂದ್ರೆ ಸಾಕು ನಿಮ್ ನೋಡ್ಕೊಂತೀನಿ ಅಂತ ಅಂದ್ರೆ ಮೂರು ವರ್ಷದಲ್ಲಿ ಏನ್ ಆಗಿಲ್ಲ ನಾವ್ ಇವ್ ಗೇಟ್ ಕಿಲಿ ಹಾಕೊಂಡ್ ಅಡ್ಡಾಡ್ತೀವಿ ಸರ್ ನಾವ್ ಇವ್ರ ಸಲಾಗಿ ನಾವ್ ಎರಡ್ ಮೂರ್ ವರ್ಷ ಸರ್ ಮನೆ ಗೇಟ್ ಕಿಲಿ ಹಾಕೊಂಡ್ ಅಡ್ಡಾಡಾಗಿತ್ತು ಸರ್ ಗೇಟ್ ಕಿಲಿ ಹಾಕಿ ಮತ್ತ ಹೆಂಟ್ ಎಲ್ಲಿ ಹೊರಗೆ ಹೋದಾಗ ಬಂದಾಗ ನೀವು ಬಗಲ ಹಾಕೊಂಡ್ ಕುತ್ಕೊಂಡ್ರಿ ಏನ್ ಮಾಡ್ತಾರ ಹಂಗ ಮಾಡಕ್ ಬರಲ್ಲ ಮತ್ತೆಲ್ಲ ಇದ್ ಇಟ್ಕೊಂಡು ಮತ್ತ ಐದ್ ವರ್ಷ ಎಂಟು ವರ್ಷ ನಡೀತದ ಇದು ಅದ್ರಲ್ಲಿ ಇದ್ ಏನಿಲ್ಲ ಕೇಸ್ ನಿನ್ ಕೇಸ್ ನಲ್ಲಿ ಮತ್ ಈಗ ಹೇಳ್ತೇವೆ ನೀವು ಮತ್ ಕರ್ಕೊಂಡಂಗಿದ್ರೆ ಒಳ್ಳೇದು ಇಲ್ಲ ಸರ್ ಮಾಡ್ಬಿಟಿಯಾ ನೀನು ಏನಂದ್ರೂ ಅಂತ ಮೊದ್ಲಿ ಹೋಗ್ರಿ ಮ್ಯಾರೇಜ್ ಕೌನ್ಸಿಲಿಂಗ್ ಹೋಗ್ರಿ ಮೊದ್ಲ ಒಳ್ಳೆ ಮ್ಯಾರೇಜ್ ಕೌನ್ಸಿಲಿಂಗ್ ಹೋಗ್ರಿ ಇಬ್ರು ಅದಾದ್ಮೇಲೆ ನೋಡೋಣ ಅದಾಗಲಿಲ್ಲ ಅಂದ್ರೆ ಅದು ಹೋಗುವಾಗ ಏನಂದ್ರೂ ಆಗ್ಬಾರ್ದು ಅನ್ಕೊಂಡ್ ಹೋಗಂಗಿಲ್ಲ ಫ್ರೀ ಮನಸ್ಸಿನಿಂದ ಹೋಗ್ಬೇಕು ಅಲ್ಲಿ ನೋಡಿ ಆ ಬೆಂಗಳೂರಲ್ಲಿ ಕೆಲವು ಪ್ರೊಫೆಸರ್ ಕೃಷ್ಣೇಗೌಡ ಇದ್ದಾರಲ್ಲ ಅವ್ರಿಗೆ ಇಬ್ರು ಗಂಡ ಹೆಂಡತಿ ಜಗಳಾಡ್ತಿದ್ರು ಕೃಷ್ಣೇಗೌಡರ ಕಳ್ಸಿದ್ವಿ ನಾವು ಏ ಹೋಗ್ರಿ ನೀವು ಅಲ್ಲಿ ಒಕ್ಕೊಂಡು ಸ್ವಲ್ಪ ಮಾತಾಡ್ಬರಿ ಅವು ಮೂರ್ ಕಳಿಸಿದ್ವಿ ಮೂರು ಮ್ಯಾಟ್ರಸ್ ಖುಷಿ ಖುಷಿಯಿಂದ ಇದಾರೆ ಅವಾಗ ಏನೋ ಒಂದ್ಸರಿ ಸ್ವಲ್ಪ ಮತ್ನೇ ಇಟ್ಕೊಂಡು ಕೊಡೋದಿರಲ್ಲ ನಮಗೂ ಸಿಟ್ ಬರ್ತದೆ ನಾವ್ ಅವ್ರಿಗೆ ಬೈತೇವೆ ಅವ್ರ ನಮಗ್ ಬೈತಾರೆ ಅದನ್ನ ಇಟ್ಕೋತೇವ ಮತ್ತ್ ನಾವು ಮುಂಜಾನೆ ಮಾತಾಡ್ತೇವೆ ಇರ್ಬೇಕ್ ಅದಕ್ಕೆ ನೀವು ಒಳ್ಳೆ ಯಾರು ಒಳ್ಳೆ ಕೌನ್ಸಿಲರ್ಸ್ ಯಾರಿದ್ದಾರಿ ಇಲ್ಲಿ ನಮ್ಮಲ್ಲಿ ಹಾ ಸ್ವಲ್ಪ ಸೆಕ್ಯೂಟರಿ ಪರಿಚಯ ಇರ್ಬೇಕು ಧಾರವಾಡ ಇಲ್ಲಿ ಯಾರಿಲ್ಲ ಸರ್ ಡೊಕೇಟ್ಸ್ ಅಷ್ಟೇ ಇಲ್ಲಿ ಕೌನ್ಸಿಲಿಂಗ್ ಆ ರೀತಿಯಲ್ಲಿ ಹತ್ತಿರದಲ್ಲಿ ಇದ್ರೆ ನಾವು ಬಾಳ ಸ್ವಾಮೀಜಿ ಹೇಳ್ತಿದ್ವಿ ಹೋಗಿ ಬರ್ರಿ ಮಾಡಬಹುದು ಅಲ್ಲಿಗೆ ಬರ್ತೀರಾ ನಿಮ್ಗೆ ಯಾವ್ದಾದ್ರು ನಿಮ್ಮ ನಿಮ್ಮ ಸಮುದಾಯದ ಮಠಾಧೀಶರು ನಿಮ್ಮಿಬ್ರಿಗೂ ನಂಬಿಕೆ ಇರುವಂತವರು ಸ್ವಲ್ಪ ಎತ್ತರದ ವ್ಯಕ್ತಿಗಳು ಯಾರಾದ್ರೂ ಪರಿಚಯ ಇದಾರ ಇಬ್ಬರಿಗೂ ನಿಮ್ ಒಪ್ಪಿಗೆ ಆಗುವಂಥವ್ರು ಯಾವ್ದಾದ್ರ ಹೆಸರು ಬರ್ಕೊಡಿ ಯಾರಿದ್ದಾರೆ ಒಳ್ಳೆಯವರು ನಿಮ್ ಪರವಾಗಿ ಹೇಳೋರಲ್ಲ ನಿಜ ಹೇಳುವಂಥವ್ರು ಯಾರಿದ್ದಾರೆ ಯಾವ ಮಠದವ್ರು ನೀವು ಯಾವ ಸ್ವಲ್ಪ ದೇವ್ರು ಉದ್ದೆ ಎಲ್ಲ ಇದಾವ ಅಥವಾ ಬೇರೆ ಕಾನೂನು ಇಂತವೋ ಇದಾವ ಸರ್ ಹ್ ಹಲ್ಲ ಅದರ್ ಯಾ ಟೊಂಡದರ್ ಮಠ ಐತೆ ತೋಂಟದಾರ ಟೊಂಡದರ್ ಮಠ ಓಹೋರಿ ಟೊಂಡದರ್ ಲೈಕ್ ಇದ್ಯಾ ತೋಂಟದಾರ ಮಠ ಇಲ್ಲ ನಿಮ್ಮ ನಂಬ್ಕಿಲ್ಲ ಮತ್ತೆ ಯಾವ ಮಠ ನಂಬಕಿದೆ ಕೊಪ್ಪಳ ಸಿದ್ಗಂಗ ಮಠ ಐತೆ ಸರ್ ಕೋಪಲದ ಸಿದ್ಗಂಗ ಮಠ ಎಸ್ ಸಿದ್ಗಂಗ ಸಾರಿ ಕೋಪಲದ ಚೆನ್ನಾಗಿದೆ ಸರ್ ಕವಿ ಸಿದ್ಧಿೇಶ್ವರ ಆಹಾ ಕರೆಕ್ಟ್ ಪಂಚಾಕ್ಷರಿ ಭಾರಿ ಇದ್ದಾರೆ ಅವರು ಅವ್ರಿಗೆಲ್ಲ ಅಭಿನವ ವಿವೇಕಾನಂದ ಅಂತ ಕರೆದಿದ್ದಿದೆ ಹಾಗಿದ್ದಾರೆ ಅವರು ಹಾಗಾಗಿ ನೀವು ಇಬ್ರು ಅವರ ತೀಗೋಗಿ ಕೂತ್ಕೋಬೇಕು ನ್ಯಾಯಾಧೀಶರು ತಮಗೆ ಪ್ರಾರ್ಥನೆ ಮಾಡಿದ್ದಾರೆ ಆ ಪ್ರಕಾರ ನಾವು ನಿಮ್ಮಲ್ಲಿ ಬಂದಿದ್ದೇವಿ ನಮ್ಮ ಇಬ್ಬರಿಗೂ ನಮ್ಮ ಇಬ್ರು ಇಬ್ರು ಮಾತಾಡಿ ನಾವ್ ಏನಾದ್ರು ಬಿಡಿಸ್ಕೋಬೇಕು ಒಬ್ರಿಂದ ಒಬ್ರು ಅನ್ಕೊಂಡ್ ಹೋಗ್ಬೇಡಿ ನಾವು ಕುಡ್ಕೊಳಿಕ್ ಸಾಧ್ಯ ಆಗತ್ತಾ ಅನ್ನೋ ಮನೋಭಾವದಿಂದ ಹೋಗ್ಬೇಕು ಅವಾಗ ಅಹ್ ಅವಾಗ ಸಾಧ್ಯ ಆಗ್ತದದು ಅಂತ ಅಟಿಟ್ಯೂಡ್ ಇಟ್ಕೊಂಡ್ರೆ ಸಾಧ್ಯ ಆಯ್ತು ಹೋಗ್ಬೇಕಾದ್ರೆ ನಾವು ಆಲ್ರೆಡಿ ಮನಸ್ಸನ್ ಕೀಲಿ ಹಾಕಿ ಇಟ್ಕೊಂಡು ಕೆಲ್ಸ ಸಿದ್ದೇಶ್ವರ ಸ್ವಾಮೀಜಿ ಹೋಗಬೇಕು ಯಾವತ್ತು ಹೋಗ್ತೀರಿ ಇಬ್ರು ಹೋಗಿ ಯಾವತ್ ತಾರೀಕಿ ಬರ್ಬೇಕು ಅಂತ ಅವ್ರನ್ನ ಕೇಳ್ಕೊಂಡು ನಾವೊಂದು ಆರ್ಡರ್ ಮಾಡ್ತೀವಿ ಈಗ ಅವ್ರ ಜೊತೆ ನೀವು ಕೂತ್ಕೊಂಡು ಅವ್ರ ಮಹಾನ್ ಸ್ವಾಮೀಜಿ ಅವರು ಅವ್ರ ಭಾಷಣ ಎಲ್ಲ ಕೇಳಿದ್ನ ಒಬ್ಬ ಮಹಾನ್ ವ್ಯಕ್ತಿ ಅವರು ಆಕ್ಚುಲಿ ಮಹಾನ್ ಇದ್ದಾರೆ ಅವರು ಆಯ್ತಾ ನಾನು ಅವ್ರ ಭಾಷಣ ಕೇಳೀನಿ ನಾನು ಮೋಸ್ಟ್ಲಿ ನೀವು ಕೇಳಿದ್ರು ಕೇಳಿ ಇವ್ರು ಅವರು ಕೇಳಿ ನಮ್ಮ ಬ್ರದರ್ ಕೇಳಿದ ತುಂಬಾ ಎತ್ತರದ ವ್ಯಕ್ತಿತ್ವ ಅವ್ರು ಡಿಸೈಡ್ ಮಾಡ್ತಾರೆ ನಿಮ್ ನಡೆಯತ್ತೋ ನಡೆಯುತ್ತಾ ಇಲ್ಲ ಅಂತ ಅವ್ರಿಗೆ ಗೊತ್ತಾಗ್ತದೆ ಬಹಳ ಇದ್ದಾರೆ ಅವರು ಅವ್ರಿಗೆ ತಿಳಿತದೆ ಅಲ್ಲಿ ಹೋಗ್ರಿ ಹೋಗ್ಕೊಂಡು ಅವ್ರಿಗೆ ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದ ಮಾಡಿಕೊಂಡು ನಮ್ಮ ಸಮಸ್ಯೆ ಹಿಂಗಾಗಿದೆ ಇದು ಲಾಯರ್ಗಳಿಗೆ ಜಜ್ಗಳಿಗೆ ಸಾಧ್ಯ ಆಗ್ತಾ ಇಲ್ಲ ಹಾಗಾಗಿ ನೀವ್ ಹೇಳಿ ನೀವ್ ಹೇಳ್ದಂಗೆ ನಾವು ಮಾಡ್ತೇವಿ ಅಂದ್ಕೊಂಡು ಹೋಗಿ ಬರ್ತೀರಾ ಯಾವತ್ತ

As well. First off, both are highly educated, and our interaction has convinced us that they come from good cultural background. First off, they also realize that in any marriage there will be ups and downs. There are ups and downs. downs. First off. When uh, uh, they, they they happily agree <coughs> with the suggestion of this court that they should see some tall person to have advice, advice. First of, together they have chosen rightly chosen. Uh, Gavi Shora Swami Jala. ஏன் அவரு கொடுத்து Ah. this is a very uh, happy development happening in the court hall, court hall. first of all in the above circumstances we pray his holiness so and so to interact with the with the, with the couple with the couple and uh, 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 advise them in his wisdom in his wisdom as to what should what should happen to their uh, <coughs> marriage their, ma their uh, marital uh, issue marital issue okay all right they're, they're uh both uh, they uh are <laughs> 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 ಇಬ್ರ ಜೊತೆಗೆ ಹೋಗ್ಬೇಕು ಬೇರೆ ಬೇರೆ ಬಸ್ನ್ಯಾಗ ಹೋಗಂಗಿಲ್ಲ ಕೆಲಸ ಸಪ್ರೇಟ್ ಜೊತೆಗೆ ಹೋಗಿ ಸಪ್ರೇಟ್ ಹಾಕಿನಿ ಸರ ಅಲ್ಲೇ ಕೌನ್ಸಿಲಿಂಗ್ ಮಾಡ್ಲಿ ನಡೀತು ಅಲ್ಲಪ್ಪ ನೀವು ಹೋಗು ಖರ್ ಜೊತೆಗೆ ಹೋಗು ಸುಟ್ಟಿದ್ನಿ ಈಗ ಅಲ್ಲದೆ ಡಿಸೈಡ್ ಮಾಡ್ದೆ ಹೆಂಗ್ ಕಾಣ್ತಿಲ್ಲ ಕೌನ್ಸಿಲಿಂಗ್ ಮಾಡ್ಲಿ ಸರ್ ಅದು ಸಪ್ರೇಟ್ ಹಾಕ್ತೀನಿ ಸರೋದ ಆಲ್ ರೈಟ್ ಯಾವತ್ತು ಹೋಗ್ತೀರಿ ಸಂಡೆ ಈ ವಾರ ಸಂಡೇ ಹೋಗಿ ಬೇಕಲ್ಲ ಒನ್ ಡೇಟ್ ಬೇಕಲ್ಲ ಸಂಡೇ ಹೋಗ್ತೀರಾ ಆಯ್ತರಮ್ಮ ಸಂಡೇ ಹೋಗ್ತೀಯಾ ಅವನ್ನ 22nd <clears throat> so and so after ascertaining the availability and convenience of his holiness um, registry to send a copy of this order to the sastan mat one, by speed post immediately immediately or by e and by email email as well okay hi. Or a carbon copy of this order be handed to both the parties. Okay.